ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಇತ್ತಿನ ಇತ್ತೀಚಿನ ದಿನಗಳಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲಿ ತುಂಬಾನೇ ಒಂದು ಸಮಸ್ಯೆ ಜನರಿಗೆ ಎದುರಾಗ್ತಾ ಇದೆ. ಯಾಕೆಂದ್ರೆ ಸರಿಯಾದ ಸಮಯಕ್ಕೆ ಅವರಿಗೆ ಪಡಿತರ ಸಿಗುತ್ತಿಲ್ಲ. ಹಾಗೆ ಇದರ ಬಗ್ಗೆ ನಾವು ಇದಕ್ಕೆ ಸಂಬಂಧಪಟ್ಟ ಆಹಾರ ಮತ್ತು ನಾಗರಿಕ ಸರಬರಾಜು ಉಪನಿರ್ದೇಶಕರಿಗೆ ಭೇಟಿ ಮಾಡಿದ ನಂತರ ಅವರು ಒಂದು ನ್ಯಾಯಬೆಲೆ ಅಂಗಡಿಯ ಬಗ್ಗೆ ಏನನ್ನು ಮಾಹಿತಿ ಕೊಟ್ಟಿದ್ದಾರೆ ಎಂಬುದನ್ನು ನಾವು ನಿಮಗೆ ತೋರಿಸ್ತೀವಿ, ನೋಡೋಣ ಬನ್ನಿ.
ಸರ್, ಪ್ರವೀಣ್ ಅಂತ, ಡಿ ಡಿ ಫುಡ್ ಬೀದರ್. ಈ ತಮ್ಮ ಮೂಲಕ ಸಾರ್ವಜನಿಕರಿಗೆ ಮತ್ತು ನಮ್ಮ ನ್ಯಾಯಬೆಲೆ ಅಂಗಡಿಯವರಿಗೆ ತಿಳಿಸೋದೇನೆಂದರೆ, ಸೊ ಈಗ ಪಡಿತರ ಚೀಟಿದಾರರಿಗೆ ಪಡಿತರವನ್ನು ಪಡೆಯೋದಕ್ಕೆ ಯಾವುದೇ ರೀತಿ ಹಣವನ್ನು ಕೊಡಬೇಕಾಗಿಲ್ಲ. ಸೊ ಬಯೋಮೆಟ್ರಿಕ್ಗಾಗಿ ಯಾರೂ ದುಡ್ಡನ್ನು ತೆಗೆದುಕೊಳ್ಳುವಂತಿಲ್ಲ. ತೆಗೆದುಕೊಳ್ತಾ ಇದ್ದರೆ ಅಂಥವ್ರ ಮೇಲೆ ನಾವು ಕ್ರಮಗಳನ್ನ ಕೈಗೊಳ್ತೀವಿ. ಆಮೇಲೆ ಪಡಿತರ ಚೀಟಿದಾರ ಬಯೋಮೆಟ್ರಿಕ್ ಪಡೆದ ತಕ್ಷಣವೇ ಅವ್ರಿಗೆ ಪಡಿತರವನ್ನು ವಿತರಣೆ ಮಾಡಬೇಕು. ಅವ್ರಿಗೆ ಚೀಟಿ ಕೊಡೋದು ಮತ್ತು ಇತರೆ ಅವ್ರಿಗೆ ಅಲ್ದಾಡ್ಸೋದು, ಆ ಕೆಲಸ ಕಾರ್ಯಗಳನ್ನ ಮಾಡುವಂಗಿಲ್ಲ. ಸೊ ಬಯೋಮೆಟ್ರಿಕ್ ತಗೊಂಡ ತಕ್ಷಣವೇ ಅವ್ರಿಗೆ ಪಡಿತರವನ್ನು ವಿತರಣೆ ಮಾಡಬೇಕು. ಆಮೇಲೆ ನ್ಯಾಯಬೆಲೆ ಅಂಗಡಿ ಹೊರಗಡೆ ಒಬ್ಬ ಪಡಿತರ ಚೀಟಿದಾರರಿಗೆ ಎಷ್ಟು ಪಡಿತರ ವಿತರಣೆ ಆಗುತ್ತೆ, ಅದರ ಪ್ರಮಾಣ ಮತ್ತು ದರ ಉಚಿತವಾಗಿರುತ್ತೆ, ಅದನ್ನೆಲ್ಲವನ್ನು ಡಿಸ್ಪ್ಲೇ ಮಾಡಬೇಕು. ಮತ್ತು ನ್ಯಾಯಬೆಲೆ ಅಂಗಡಿಯವರು ತಮ್ಮ ಫೋನ್ ನಂಬರ್ಗಳನ್ನು ಮತ್ತು ಆಹಾರ ನಿರೀಕ್ಷಕರ ಫೋನ್ ನಂಬರನ್ನು ನ್ಯಾಯಬೆಲೆ ಅಂಗಡಿ ಹೊರಗಡೆ ಲಗತ್ತಿಸಿರಬೇಕು. ಸೊ ಸಾರ್ವಜನಿಕರು ಕರೆಗಳನ್ನು ಮಾಡಿದಾಗ ಅದಕ್ಕೆ ಸ್ಪಂದಿಸಬೇಕು. ಆಮೇಲೆ ಮತ್ತು ಈ ಮೂಲಕ ಪಡಿತರ ಚೀಟಿದಾರರಿಗೂ ಒಂದು ತಿಳ್ಸೋಕ್ಕೆ ಒಂದು ವಿಷಯ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಪಡಿತರವನ್ನು ಸರ್ಕಾರ ಏನು ತಮಗೆ ವಿತರಣೆ ಮಾಡ್ತಾ ಇದೆ, ಆ ಪಡಿತರವನ್ನು ಯಾವುದೇ ಕಾರಣಕ್ಕೂ ಮಾರುಕಟ್ಟೆ ಅಥವಾ ಎಲ್ಲಿ ಹೊರಗಡೆ ಕಾಳಸಂತೆಯಲ್ಲಿ ಮಾರಾಟ ಮಾಡುವಂತಿಲ್ಲ. ಸೊ ಒಂದು ವೇಳೆ ಆ ರೀತಿ ಮಾರಾಟ ಮಾಡುವುದು ಕಂಡು ಬಂದರೆ ಅಂಥ ಪಡಿತರ ಚೀಟಿದಾರರ ಪಡಿತರ ಚೀಟಿಯನ್ನು ಅಮಾನತುಪಡಿಸಬೇಕಾಗುತ್ತದೆ. ಸೊ ಅದಕ್ಕಾಗಿ ಪಡಿತರ ಚೀಟಿದಾರರು ತಮ್ಮ ಭಯವನ್ನು ಪಡ ಕೊಟ್ಟು ನೀಡಿದ ತಕ್ಷಣ ಪಡಿತರವನ್ನು ಪಡೆದುಕೊಳ್ಳಲು ಈ ಮೂಲಕ ತಿಳಿಸುತ್ತೇವೆ.
ಸರ್, ಪಡಿತರ ಜನರಿಗೆ ಕೊಡಬೇಕಾದ್ರೆ ಅದು ಸಮಯ ಎಲ್ಲಿಂದ ಎಷ್ಟು ನಿಗದಿಪಡಿಸಿದೆ ಸರ್?
ಪಡಿತರ ಸಮಯ ಅಂದರೆ ಈಗ ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ, ಸಾಯಂಕಾಲ ನಾಲ್ಕರಿಂದ ಎಂಟು ಗಂಟೆವರೆಗೂ ಪ್ರತಿನಿತ್ಯ. ಮಂಗಳವಾರ ರಜಾ ದಿನ ಇರುತ್ತೆ ಮತ್ತು ಸರ್ಕಾರಿ ರಜಾ ದಿನಗಳನ್ನು ಹೊರತುಪಡಿಸಿ ಅವರು ಪಡಿತರವನ್ನು ವಿತರಣೆ ಮಾಡಬೇಕಾಗುತ್ತೆ.
ಅಂದ್ರೆ ತಾವು ಹೇಳುವಾಗೆ ಸರ್, ಯಾವತ್ತು ನಾವು ತಮ್ಮ ಕೊಡ್ತೀವೋ ಅವತ್ತಿನ ದಿವಸ ಅಂದೇ ದಿವಸ ನಾವು ಪಡಿತರ ಪಡೆದುಕೊಳ್ಬೇಕು.
ತಮ್ಮ ಕೊಟ್ಟ ತಕ್ಷಣ ಪಡ್ಕೊಳ್ಬೇಕು. ಅವತ್ತು ಅಂದ್ರೂ ಮತ್ತೆ ಬೆಳಗ್ಗೆ ಕೊಟ್ಟು ಮಧ್ಯಾಹ್ನ ತಗೊಳ್ಳೋದು ಬೇಡ. ಇವತ್ತು ಬಯೋಮೆಟ್ರಿಕ್ ಈ ಕಡೆ ಬಯೋಮೆಟ್ರಿಕ್ ತೊಗೊಂಡಿದ್ದಾರೆ ಅಂದರೆ ಈ ಕಡೆ ಪಡಿತರವನ್ನು ತಗೊಳ್ಬೇಕು.
ಅಲ್ಲಿ ಪಡಿತರ ತಗೊಳ್ಬೇಕು.
ಸರ್, ಅದು ಒಂದು ಮಂತಲ್ಲಿ ಎಷ್ಟು ಇದು ಒಂದು ತಿಂಗಳಲ್ಲಿ ಎಷ್ಟು ದಿವ್ಸ ಕೊಡ್ಬೇಕು ಸರ್ ರೇಷನ್?
ಈಗ ಏನಾಗ್ತಾ ಇದೆ ಅಂದರೆ, ಹತ್ತು ಕೆ ಜಿ ಆದಾಗಿಂದ ಸ್ವಲ್ಪ ರೇಷನ್ ಬರೋದು ಲೇಟ್ ಆಗ್ತಾ ಇದೆ. ಅಲ್ಲಿ ಎಲ್ಲ ಕಾರ್ಡ್ದಾರರಿಗೂ ಆಗೋವರೆಗೂ ಅವರು ರೇಷನ್ ಕೊಡಬೇಕು. ಎಲ್ಲ ಕಾರ್ಡ್ದಾರಿಗೂ ಅವರಲ್ಲಿ ಏನು ರೇಷನ್ ಇದೆಯೋ ಅದು ಖಾಲಿ ಆಗೋವರೆಗೂ ಕೊಡಬೇಕು. ಹಾಗೆ ಇದ್ರ ಪ್ರಕಾರ ಮೂವತ್ತು ದಿನನೇ ತೆಗೆದಿರಬೇಕು ನ್ಯಾಯಬೆಲೆ ಅಂಗಡಿಯನ್ನು. ಬಟ್ ಇತ್ತೀಚೆಗೆ ರೇಷನ್ ಸ್ವಲ್ಪ ಹತ್ತು ಕೆ ಜಿ ಇರೋದ್ರಿಂದ ಬರೋದರಲ್ಲಿ ಸ್ವಲ್ಪ ಡಿಲೇ ಆಗ್ತಾ ಇದೆ. ಸೊ ಹದಿನೈದು ಇಪ್ಪತ್ತರ ನಂತರನೂ ಎಲ್ಲ ತೆಗೆದು ಎಲ್ಲ ಕಾರ್ಡ್ದಾರಿಗೆ, ಯಾವುದೂ ಕಾರ್ಡ್ದಾರಿಗೂ ನಿರಾಕರಣೆ ಮಾಡದೆ ಪಡಿತರ ವಿತರಣೆ ಮಾಡಬೇಕು.
ಪಡಿತರಿಗೆ ಯಾವುದೇ ಒಂದು ಸಮಸ್ಯೆ ಇದ್ದಲ್ಲಿ ಸರ್, ಡೀಲರ್ ಸಂಬಂಧಪಟ್ಟ ಡೀಲರ್ಗೆ ಕರೆ ಮಾಡಿದ್ರೆ ಅವರು ಕರೆನೇ ರಿಸೀವ್ ಮಾಡಲ್ಲ ಸರ್. ಇದರಿಂದ ಪಡಿತರ ಪಡೆಯೋರಿಗೆ ಸಾಕಷ್ಟು ಸಮಸ್ಯೆ ಆಗ್ತಿದೆ ಸರ್.
ಇಲ್ಲ, ಈಗ ನಾವು ಎಲ್ಲ ಪಡಿತರ ಇದು ನ್ಯಾಯಬೆಲೆ ಅಂಗಡಿಯವರ ಇನ್ನೊಮ್ಮೆ ಸಭೆಯನ್ನು ಮಾಡಿ ಎಲ್ಲ ತಾಲೂಕುವಾರು ನ್ಯಾಯಬೆಲೆ ಅಂಗಡಿಯವರಿಗೆ ಕಟ್ಟುನಿಟ್ಟು ಗೆ ಸೂಚನೆಗಳನ್ನ ನೀಡ್ತೀವಿ.
ಸರ್, ಈಗ ಡೀಲರ್ಸ್, ಕೆಲವು ಡೀಲರ್ಸ್ ಸಾಮಾನ್ಯವಾಗಿ ಹೇಳ್ತಕ್ಕಂಥ ಅವರು ವಿಚಾರ, ನಮ್ಗೆ ಮ್ಯಾಲಿಂದೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಅವ್ರಿಗೆ ಇಂತಿಷ್ಟು, ಡಿ ಡಿ ಅವ್ರಿಗೆ ಇಂತಿಷ್ಟು ಅಂಥೇಳಿ ಇದು ಮಾಡಿ ನಮ್ಗೆ ಕಡಿಮೆ ಕೊಡ್ತಾ ಇದ್ದಾರೆ ರೀ ರೇಷನ್, ಹಂಗಾಗಿ ನಾವು ಸಾರ್ವಜನಿಕರಿಗೆ ಕಡಿಮೆ ಹಂಚ್ತಾ ಇದ್ದೀವಿ ಅಂಥೇಳಿ ಅವ್ರದ್ದೊಂದು ದೂರಿದೆ ಸರ್ ಡೀಲರ್ಸ್. ಇದಕ್ಕೆ ತಾವೇನಂತೀರ?
ಇಲ್ಲ, ಆ ರೀತಿ ಆ ರೀತಿಗಳು ಅದು ಹೇಳ್ತಾ ಇದ್ದರೆ ನಮಗೆ ಬಂದು ಕಂಪ್ಲೇಂಟ್ ಕೊಡಬೇಕು, ಅಥವಾ ನಮ್ಮಿಂದ ಮೇಲಾಧಿಕಾರಿಗಳಿಗಾದರೂ ಕಂಪ್ಲೇಂಟ್ ಕೊಡಬೇಕು. ಈಗ ಕಡಿಮೆ ಬರ್ತಾ ಇದೆ ಅಂತಂದರೆ ಅದನ್ನು ಹೇಳಬೇಕು. ಅದನ್ನು ಹೇಳಿದ ಮೇಲೆ ಆ ಒಂದು ರೀಸನ್ ಹೇಳಿ ಇವ್ರು ಸಾರ್ವಜನಿಕರಿಗೆ ಕಡಿಮೆ ಕೊಡ್ತಾರಲ್ಲ, ಅವ್ರಿಗೆ ಕಡಿಮೆ ಬಂದಿದ್ದರೆ ನಮಗಾದ್ರೂ ಹೇಳ್ಬೇಕು. ಈಗ ಗೋದಾಮಿಂದ ಅವ್ರಿಗೆ ಏನಾದರೂ ಕಡಿಮೆ ಬಂದಿದ್ದರೆ ನಮಗೆ ಕಂಪ್ಲೇಂಟ್ ಕೊಡಲಿ, ನಾವು ಅದನ್ನು ಕರೆಕ್ಟಾಗಿ ಕೊಡಿಸೋ ವ್ಯವಸ್ಥೆಯನ್ನು ಮಾಡಿಸ್ತೀವಿ. ಯಾವುದೇ ರೀತಿ ಕಡಿಮೆ ಬಂದರೆ ಇಲ್ಲಿವರೆಗೂ ಯಾವುದೇ ನ್ಯಾಯಬೆಲೆ ಅಂಗಡಿಯವರಿಂದ ಬಂದು ಯಾರೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅದ್ರ ಬಗ್ಗೆ.
ಈಗ ನಿನ್ನೆ ನೋಡಿದಿರಿ ಸರ್, ಬೀದರ್ ತಾಲೂಕಿನ ಕಪ್ಲಾಪುರ್ ಜೆ ವಿಷಯ, ಅಮ್ದಲ್ಪಾಡ್ ಗ್ರಾಮದಲ್ಲಿ ಡೀಲರೇ ಹೇಳ್ತಾ ಇದ್ದ, ನಮಗೆ ಮ್ಯಾಲಿಂದೆ ಶಾರ್ಟೇಜ್ ಬರ್ತದೆ ರೀ, ನಾವೇನು ಮಾಡಿರಿ ಒಂದೆರಡು ಕಿಲೋ ಕಡಿಮೆ ಕೊಡಬೇಕಾಗ್ತದ ಅಂತೇಳಿ. ಈಗ ಅದು ಯಾವ ಥರ ಶಾರ್ಟೇಜು ಏನು ಸರ್ ಅದು?
ಇಲ್ಲ, ಅವ್ರು ಯಾವ ರೀತಿ ಶಾರ್ಟೇಜ್ ಹೇಳ್ತಾ ಇದ್ದಾರೆ ಗೊತ್ತಿಲ್ಲ. ಈಗ ಅದಕ್ಕೆ ನಮ್ಮ ಫುಡ್ ಇನ್ಸ್ಪೆಕ್ಟರ್ಗಳನ್ನ ಕಳಿಸಿದ್ದೀವಿ.
ಹಾಂ ಸರ್.
ಅಲ್ಲಿ ಡೀಟೇಲ್ಡ್ ಎಷ್ಟು ಅವ್ರದ್ದು ಬಿಲ್ಲಿಂಗ್ ಆಗಿದೆ, ಎಷ್ಟು ಬಂದಿದೆ, ಆಮೇಲೆ ಸಾರ್ವಜನಿಕರು ಎಷ್ಟೆಷ್ಟು ಕೊಟ್ಟಿದ್ದಾರೆ, ಎಲ್ಲರದ್ದು ಸ್ಟೇಟ್ಮೆಂಟ್ ತೊಗೊಂಡು ವಿತರಣೆ ಮಾಡೋದಕ್ಕೆ ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಡೋದಕ್ಕೆ ಕಳಿಸಿ ಹೇಳಿದ್ದೀವಿ.
ಇಲ್ಲ ಸರ್, ಈಗ ಅಮ್ದಲ್ ಅದು ಅಮ್ದಲ್ಪಡ ಗ್ರಾಮದವ್ರು ಏನಂತಾರೆ ಸರ, ಅದು ಅವ್ರದ್ದು ಅವ್ರ ಊರಲ್ಲಿ ಒಂದು ಸೊಸೈಟಿ ಇದೆ, ಡೀಲರ್ಶಿಪ್ ಚೇಂಜ್ ಮಾಡಿ ನಮ್ಗೆ ಇದು ಮಾಡಬೇಕು. ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷ ಹಿಡಿದು ಕೊಡ್ತಾಯಿದ್ದಾರೆ. ಬಟ್ ಪ್ರತಿ ತೆನೆಗೆ ಒಂದು ಎರಡು ಕೆ ಜಿ ಕಮ್ಮಿ ಕೊಡ್ತಾಯಿದ್ದಾರೆ. ಮತ್ತು ತಮ್ಮ ತೊಗೊಳತಿನ ಕೊಟ್ರೆ ಟೆನ್ ರುಪೀಸ್ ತೊಗೊಳತ್ತಾರೆ. ಆಮೇಲೆ ರೇಷನ್ ಕೊಡುವಾಗೂ ಟೆನ್ ರುಪೀಸ್ ಕೊಡ್ಬೇಕು ಅವ್ರಿಗೆ ಅಂತ.
ಇಲ್ಲ, ಅದಕ್ಕೆ ಈಗ ನಾನು ಅಲ್ಲಿ ಏನು ಅಲ್ಲಿ ದೂರುಗಳಿದ್ದಾವೆ, ಆ ದೂರುಗಳ ಬಗ್ಗೆನೇ ಒಂದು ತನಿಖೆ ಮಾಡಿ ಒಂದು ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಡೋದಕ್ಕೆ ಇವತ್ತು ನಮ್ಮ ಆಹಾರ ನಿರೀಕ್ಷಕರು ಇಬ್ಬರು ಆಹಾರ ನಿರೀಕ್ಷಕರು ಅಮ್ದಲ್ಪಾಡು ಮತ್ತು ಅಮ್ದಲ್ಪಾಡು ಊರಿಗೆ ಹೋಗಿದ್ದಾರೆ ಈಗ ಅಲ್ಲಿ.
ಸರ್, ಈಗ ಇನ್ನೊಂದು ವಿಷಯ, ಹೊಸ ಪಡಿತರ ಚೀಟಿ ಚಾಲು ಇದೆನಾ ಅಥವಾ ಬಂದಿದೆ ಸರ್?
ಇಲ್ಲ, ಹೊಸ ಪಡಿತರ ಚೀಟಿ ಸ್ಟಾಪ್ ಇದೆ.
ಸ್ಟಾಪ್ ಇದೆ. ಈಗ ಕೆಲವೊಂದು ಅಪ್ರೂವಲ್ ಆಗ್ತಾ ಇದೆಯಲ್ಲ ಸರ್ ತಮ್ಮ ಲಾಗಿನ್ನಿಂದ, ಅದು ಯಾವ ಥರ ಅಂತ ಹೇಳ್ಬೋದು?
ನನ್ನ ಲಾಗಿನಿಂದ ಯಾವುದೂ ಅಪ್ರೂವಲ್ ಆಗಿಲ್ಲ. ಯಾವುದಾದ್ರೂ ಅಪ್ರೂವಲ್ ಆಗಿದ್ರೆ ಕೊಡಿ, ನಾನೇ ಎನ್ಕ್ವೈರಿ ಮಾಡಿ ಒಂದು ಕಂಪ್ಲೇಂಟ್ ಕೊಡ್ತೀವಿ.
ಹೌದಾ, ಸರಿ ಸರ್. ಯಾವ ರೀತಿ ಆಗ್ತಾ ಇದೆ ಅಂದ್ರೆ ಸರ್, ಯಾವುದೋ ಒಂದು ಗ್ರಾಮದಲ್ಲಿ ಒಂದೇ ವ್ಯಕ್ತಿ ಆ ಕಾರ್ಡಲ್ಲಿದ್ದು ಡೆತ್ ಆಗಿದ್ದು ಅಥವಾ ಅವರು ಒಟ್ಟಾರೆ ಬೆಡ್ ರೆಸ್ಟ್ ಇದ್ದಲ್ಲಿ ನಿಮ್ಮ ಅಂಗಡಿಯವ್ರಿಗೆ ಗೊತ್ತಾಗಿ ಡೀಲರ್ಸು ಅಥವಾ ಯಾರು ಅಲ್ಲಿರ್ತಕ್ಕಂಥ ಲೀಡರ್ಸ್ ಏನು ಮಾಡ್ತಾ ಇದ್ದಾರೆ, ಅವ್ರ ಹೆಸರಲ್ಲಿ ಬೇರೆಯೊಬ್ಬರ ಹೆಸರು ಅದರಲ್ಲಿ ಆ್ಯಡ್ ಮಾಡಿ ಇವ್ರದ್ದು ಡಿಲೀಟ್ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ ಸರ್. ಜಿಲ್ಲೆಯಲ್ಲಿ ಹೆಚ್ಚಾಗಿ ಎಂಟು ಹತ್ತು ಸಾವಿರ ರೂಪಾಯಿ ತನಕ ತಗೊಂಡು ಈ ಒಂದು ದಂಧೆ ನಡೀತಾ ಇದೆ ಸರ್ ಜಿಲ್ಲೆಯಲ್ಲಿ.
ಇಲ್ಲ, ಈಗ ಯಾವ ನೀವು ಹೇಳ್ತಾ ಇದ್ದೀರಲ್ಲ, ಅವು ಯಾವುದಾದ್ರೂ ಆ ರೀತಿ ಇದ್ದಿದ್ದಿದ್ರೆ ಪಡಿತರ ಚೀಟಿ ಮತ್ತು ಯಾರು ಮಾಡ್ಕೊಂಡಿದ್ದಾರೆ ಕೊಡಿ, ನಾವು ಅದನ್ನು ಚೆಕ್ ಮಾಡಿ ಯಾವ ರೀತಿ ಇವರು ಮಾಡಿದ್ದಾರೆ ಅಂತೇಳಿ ಚ ಪರಿಶೀಲಿಸಿ ಅದ್ರ ಮೇಲೆ ಕ್ರಮ ಕೈಗೊಳ್ತೀವಿ ರೀ.
ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ಚಿಟ್ಟ ರೇಷನ್ ಕಾರ್ಡ್ ಇದೆ ಸರ್ ಅದು. ಆ್ಯಕ್ಚುಲಿ
ಅದೇ ನಾನು ಏನು ಹೇಳ್ತಾ ಇದ್ದೀನಿ, ಯಾವ ರೇಷನ್ ಕಾರ್ಡ್ ಅಂತ ರೇಷನ್ ಕಾರ್ಡ್ ಸಮೇತ ಕೊಡಿ ನನಗೆ.
ನಾ ಕೊಡ್ತೀನಿ ಸರ್, ಕೊಡ್ತೀನಿ ಕೊಡ್ತೀನಿ.
ಕೊಟ್ಟ ಮೇಲೆ ನಾವು ತ ಇದನ್ನು ಚೆಕ್ ಮಾಡ್ತೀವಿ ಯಾವ ರೀತಿ ಆ್ಯಡ್ ಆಗಿದೆ. ಒಂದು ಕಾರ್ಡಲ್ಲಿ ಇನ್ನೊಬ್ರ ಹೆಸರು ಆ್ಯಡ್ ಮಾಡಿ ಅವ್ರದ್ದು ಡಿಲೀಟ್ ಮಾಡಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ.
ಎಕ್ಸಾಂಪಲ್ ನಾನು ಹೇಳ್ತೀನಿ ಸರ್. ಈಗ ಫಾರ್ ಎಕ್ಸಾಂಪಲ್ ಚಿಟ್ಟದಿದೆ ಸರ್ ಕಾರ್ಡ್ ಅದು.
ಹ್ಞೂ
ಆ್ಯಕ್ಚುಲಿ ಅದು ಇದೆ ಒಬ್ಬರು ಹಿಂದೂದವ್ರ ಹೆಸರು, ಆ ಕಾರ್ಡಲ್ಲಿ ಒಬ್ಬರೇ ಇದ್ದಿದ್ರು.
ಹ್ಞೂ
ಬಟ್ ಆಮೇಲೆ ಏನಾಯಿತು, ಬೇರೆ ಒಬ್ಬ ಊರ್ದವ್ರದ್ದು ಯಾರೋ ತಗೊಂಡ್ಬಿಟ್ಟು ನಿಮಗೆ ಕಾರ್ಡ್ ಹೊಸದು ಮಾಡಿಸ್ಕೊಡ್ತೀನಿ ಅಂಥೇಳಿ ಅವ್ರ ಹೆಸರು ಮೇನ್ ಪಡಿತರ ಚೀಟಿದು ಏನು ಅರ್ಜಿದಾರ ಇರ್ತಾರ ಅವ್ರ ಹೆಸರೇ ಇದೆ, ಬಟ್ ಅದರಲ್ಲಿ ಮುಸ್ಲಿಮ್ದವ್ರ ಹೆಸರು ಆ್ಯಡ್ ಆಗಿದೆ ಸರ್.
ಇಲ್ಲ, ಅದೇ ಆ ರೀತಿ ಪಡಿತರ ಚೀಟಿಗಳಿದ್ರೆ ಕೊಡಿ, ನಾವು ಅದನ್ನು ಚೆಕ್ ಮಾಡಿಸ್ತೀವಿ ಯಾವ ರೀತಿ ಮಾಡಿದ್ದಾರೆ ಏನಂತೇಳಿ.
ಹ್ಞೂ
ಇದನ್ನು ಗ್ರಾಮವನ್ನು ಕರ್ನಾಟಕವನ್ನದವರು ಮಾಡ್ತಾ ಇದ್ದಾರೆ ಅಂತೇಳಿ ನಮಗೂ ದೂರುಗಳು ಬಂದಿದ್ದಾವೆ.
ಹಾಂ ಸರ್.
ಅದಕ್ಕೆ ನನಗೆ ಹೇಗೆ ಅಂದರೆ ಹಿಂಗೆ ಹೇಳ್ತಾ ಇರೋದಕ್ಕೆ ಪರ್ಟಿಕ್ಯುಲರ್ಲಿ ನಮಗೆ ಈ ಕಾರ್ಡ್ಗಳು ಈ ರೀತಿ ಆಗಿದಾವೆ ಅಂದರೆ ಅದು ಯಾವ ರೀತಿ ಆಗಿದೆ, ಏನಾಗಿದೆ, ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ಳೋಕ್ಕೆ ಈಗ ಯಾವುದೇ ಗ್ರಾಮವನ್ನು ಕರ್ನಾಟಕವನ್ನದವ್ರು ಆ ರೀತಿ ಮಾಡಿದರೆ ಅವ್ರ ಮೇಲೆ ಎಫ್ ಐ ಆರ್ ತಗೋ ಎಫ್ ಐ ಆರ್ ಮಾಡೋಕ್ಕೆ ನನ್ನ ನಮ್ಮ ಆಹಾರ ನಿರೀಕ್ಷಕರಿಗೆ ಮತ್ತು ಸಂಬಂಧಪಟ್ಟವ್ರಿಗೆ ಹೇಳ್ತೀನಿ. ಆ ರೀತಿ ನನ್ನ ಪಡಿತರ ಚೀಟಿಗಳನ್ನ ಕೊಡಿ ಯಾವುದಾಗಿದಾವೆ ಅಂತೇಳಿ.
ಸರ್ ಸರ್ ಈಗ ತಮ್ಮ ಲಾಗಿನ್ದಲ್ಲಿ ತಾವು ಚೆಕ್ ಮಾಡ್ಕೊಂಡು ನೋಡ್ಕೊಳ್ಬೋದಲ್ಲ, ಈ ತಿಂಗಳಲ್ಲಿ ಯಾವುದಾದ್ರೂ ಹೊಸದು ಅಪ್ಲೈ ಆಗಿದೆನಾ ತಮ್ಮ ಆಹಾರ ನಿರೀಕ್ಷಕರ ಲಾಗಿನ್ದಲ್ಲೇ?
ನಮ್ಮ ಲಾಗಿನಲ್ಲಿ ಇಲ್ಲ, ಅದು ಆಹಾರ ನಿರೀಕ್ಷಕರ ಲಾಗಿನ್ನಲ್ಲಿದೆ. ನನ್ನ ಲಾಗಿನಲ್ಲಿ ಮತ್ತು ಪಡಿತರ ಚೀಟಿಗಳಿಗೆ ಜಿ ಎಸ್ ಸಿ ಏನು ಈಗ ಹೊಸ ಪಡಿತರ ಚೀಟಿ ಇಲ್ಲ.
ಹಾಂ ಸರ್.
ಈಗೇನಿದೆ ಅಂದರೆ ಹೆಸರು ಸೇರ್ಪಡೆ ತಿದ್ದುಪಡಿ ಇದೆ.
ಹಾಂ ಸರ್.
ಅದರಲ್ಲಿ ಈ ರೀತಿ ಆಗ್ತಾ ಇದ್ದರೆ ಅದು ಯಾವುದಾಗಿದೆ ಅಂತೇಳಿ ಚೆಕ್ ಮಾಡಿ ನಾವು ಇದು ಅದಕ್ಕಿಂತ ನೀವು ಯಾವುದಾದ್ರೂ ಪರ್ಟಿಕ್ಯುಲರ್ ಆಗಿ ಕಾರ್ಡ್ಗಳಾಗಿದ್ದಾವೆ ಅಂದರೆ ಆ ಕಾರ್ಡ್ಗಳನ್ನೇ ನೋಡಿ ಆ ರೀತಿ ಯಾವ್ದ್ಯಾವ್ದು ಅಂತ ಚೆಕ್ ಮಾಡಕ್ಕೆ ಬರುತ್ತೆ ನಾವು. ಅದಕ್ಕೆ ತಮ್ಮ ಹತ್ರ ಯಾವುದಾದ್ರು ಇದ್ದರೆ ನಂಗೆ ಪರ್ಟಿಕ್ಯುಲರ್ ಕಾರ್ಡ್ಗಳು ಮತ್ತು ಯಾರು ಮಾಡಿದಾರೆ ಅಂತ ಕೊಡಿ, ನಾವು ಅದನ್ನು ಎನ್ಕ್ವೈರಿ ಮಾಡಿ ಕ್ರಮ ಕೈಗೊಳ್ತೀವಿ.
ಓಕೆ, ಖಂಡಿತ ಸರ್.
ಸರ್, ಇದು ಕಾಪ್ಲಾಪುರ.